ಆತ್ಮೀಯರೇ, ಎಲ್ರಿಗೂ ನಮಸ್ತೆ. EL ಎನ್ಕ್ಯಾಶ್ಮೆಂಟ್ಗೆ ಸಂಬಂಧಪಟ್ಟಂತೆ EEDS ನಲ್ಲಿ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥದ್ದು ಹೇಗೆ ಅನ್ನೋದನ್ನು ಸಂಪೂರ್ಣ ವಿಚಾರವನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಏನಾದ್ರು ವಿಚಾರ ಇದ್ದರೆ ಕಮೆಂಟ್ ಮಾಡಿ ಅಂತ ಕೇಳ್ಕಂತ, ನಾವು EEDSಗೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಹಾಕಲಿಕ್ಕೆ ಒಂದು ಕ್ರೋಮ್ ಬ್ರೌಸರಲ್ಲಿ ಹೋಗಬೇಕು. ಇಲ್ಲಿ ಸರ್ಚ್ ಆಪ್ಷನಲ್ಲಿ EEDS login ಅಂತ ಟೈಪ್ ಮಾಡಿ. ಅನಂತರ ಇಲ್ಲಿ ಬರ್ತಕ್ಕಂಥ ಒಂದು ಲಿಂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಈ ರೀತಿ EEDS login page ಬರುತ್ತೆ. ಇಲ್ಲಿ ಏನೇನು ಕೊಡಬೇಕಂದ್ರೆ ಎಂಪ್ಲಾಯ್ ಅಂತ ಇಲ್ಲಿ ಚೆಕ್ ಬಾಕ್ಸಲ್ಲಿ ಕ್ಲಿಕ್ ಮಾಡ್ಕೋಬೇಕು, ಯೂಸರ್ ನೇಮ್ ಕೊಡಬೇಕು, ಪಾಸ್ವರ್ಡ್ ಕೊಡಬೇಕು, ಇಲ್ಲಿರೋಂಥ ಕ್ಯಾಪ್ಚನ ಸೇಮ್ ಇಲ್ಲಿ ಟೈಪ್ ಮಾಡಬೇಕು. ನಂತರ ಲಾಗಿನನ್ನು ಕೊಡಬೇಕು. ಇನ್ ಕೇಸ್ ಇಷ್ಟಿಲ್ಲ ಅಂದರೆ, ಪಾಸ್ವರ್ಡ್ ಗೊತ್ತಿಲ್ಲ ಅಂದರೆ ಫರ್ಗೆಟ್ ಪಾಸ್ವರ್ಡ್ ಕೊಡಿ. ನೀವು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಆಪ್ಷನ್ನು ಬರುತ್ತೆ. ಇಲ್ಲಿ ಎಂಪ್ಲಾಯನ್ನು ಸೆಲೆಕ್ಟ್ ಮಾಡ್ಕೊತೀನಿ. ಒಂದು ಯೂಸರ್ ನೇಮ್ ಬಂದು KGD ನಂಬರ್ನ ಕೊಡಬೇಕು. ನಮ್ಮ ಎಂಪ್ಲಾಯ್ KGD number ಏನಿರುತ್ತೆ ಅದನ್ನು, ಪಾಸ್ವರ್ಡ್ನ ನಾವು ಏನು ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ ಅದನ್ನು ನಾವು ಇಲ್ಲಿ ಸೇಮ್ ಟೈಪ್ ಮಾಡಬೇಕು.
5, 5, 2, 6, 8.
ಅನಂತರ ಲಾಗಿನನ್ನು ಕೊಡಬೇಕು. ಲಾಗಿನ್ ಆಗಬೇಕು. ಲಾಗಿನ್ ಆದಮೇಲೆ ನಮ್ಗೆ ಈ ರೀತಿ ನಮ್ಮ ಒಂದು ಹೆಸರು, ಡಿಸಿಗ್ನೇಷನ್ನು, ಅಡ್ರೆಸ್ಸು ಸಮೇತ ಇಲ್ಲಿ ಬರುತ್ತೆ. ಇಲ್ಲಿ ಸ್ಕ್ರಾಲ್ ಮಾಡಿದರೆ ಇಲ್ಲಿ ಲಿಂಕ್ಗಳಿದ್ದಾವೆ. ಈ ಲಿಂಕಲ್ಲಿ ಈ ಲಿಂಕನ್ನು ನೋಡಿ, ಕ್ರಿಯೇಟ್ ಅಪ್ಲಿಕೇಶನ್ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ರಿಯೇಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಮತ್ತೆ ಮೇಲೆ ಸ್ಕ್ರಾಲ್ ಮಾಡಿ, ಇಷ್ಟು 16 ಅಂಶಗಳು ಬರ್ತವೆ. ಇದರಲ್ಲಿ ಫೆಸ್ಟಿವಲ್ ಅಲವೆನ್ಸು ಸಹ ಇದೆ. ಇಲ್ಲಿ ಲೀವ್, ನಾವು EL ಎನ್ಕ್ಯಾಶ್ಮೆಂಟಿಗೆ ಸಂಬಂಧಪಟ್ಟಂತೆ ಲೀವ್ ಅಂತ ಏನಿದೆ ಈ ಆಪ್ಷನ್ ಮೇಲೆ ಹೋಗಬೇಕು. ಇದು ಎಲ್ಲ ಲಿಂಕ್ ಆಗಿರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಲೀವ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೇನು ಮಾಡಬೇಕಂದ್ರೆ ಇಲ್ಲಿ ನ್ಯೂ ಅಂತ ಆಪ್ಷನಲ್ಲಿ ಹೋಗ್ಬೇಕು. ಹೊಸದು ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ನ್ಯೂ ಅಂತ ಈ ಒಂದು ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ನಮಗೆ ನಮ್ಮ ಡೀಟೇಲ್ಸ್, ಎಂಪ್ಲಾಯ್ ಡೀಟೇಲ್ಸ್ ಎಲ್ಲ ಬರುತ್ತೆ ಇಲ್ಲಿ. ನೋಡ್ಕೊಳ್ಳಿ, ಇಲ್ಲಿ ಲೀವ್ ಬ್ಯಾಲೆನ್ಸ್ ಅಂತ ಇಲ್ಲಿ ಇದೆ. ಕ್ಯಾಶುಯಲ್ ಲೀವ್ CL ಇಷ್ಟಿದೆ, RH ಇಷ್ಟಿದೆ, ಅರ್ನ್ಡ್ ಲೀವ್ ಇಷ್ಟಿದೆ, 31 ಇದೆ. ಇದೇನಾದರೂ ಬಹುಶಃ ಅಪ್ಡೇಟ್ ಆಗಿಲ್ಲ ಅಂದರೆ ಅಪ್ಡೇಟು ಸಹ ಮಾಡಿಸ್ಬೋದು. ಅನಂತರ ಇಲ್ಲಿ ಲೀವ್ ಎಂಟ್ರಿ ಫಾರ್ಮ್ ಅಂತ ಇದೆ. ಇಲ್ಲಿಂದ ನಾವು ಮುಖ್ಯವಾಗಿ ತುಂಬ್ಕೊಂಡು ಹೋಗ್ಬೇಕು. ನಮ್ಮ ಒಂದು ಮಾಹಿತಿನ ಇಲ್ಲಿ ಫೀಡ್ ಮಾಡಬೇಕು. ಟೈಪ್ ಆಫ್ ಲೀವ್ ಅಂತ ಇದೆ, ಇದರ ಮೇಲೆ ಸೆಲೆಕ್ಟ್ ಮಾಡಿ. ಇಲ್ಲಿ ಅರ್ನ್ಡ್ ಲೀವ್ ಅಂತ ಸೆಲೆಕ್ಟ್ ಮಾಡಿ. ಇದರ ಮೇಲೆ ಈ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಅರ್ನ್ಡ್ ಲೀವ್ ಅಂತ ಬರುತ್ತೆ. ಇನ್ನು leave rules applicable KCSR ಅಲ್ಲೇ ಇದೆ. ಇನ್ನು ಪೇ ಅಂತ ಇದೆ. ಇಲ್ಲಿ ಬೇಸಿಕ್ನ ಎಂಟ್ರಿ ಮಾಡಬೇಕು. ನಮ್ಮದು ಬೇಸಿಕ್ ಪೇ ಏನಿದೆ ಅದು. ಇನ್ನು ಹೌಸ್ ರೆಂಟ್ ಅಲೋವೆನ್ಸ್ ಅಂತ ಇದೆ. ಮನೆ ಬಾಡಿಗೆ ಭತ್ಯೆ ಎಷ್ಟು ಬರುತ್ತೆ ಅದನ್ನು ನಿಮ್ಮ ಇದರಲ್ಲಿ ನೋಡ್ಕೊಂಡು ಎಂಟ್ರಿ ಮಾಡಬೇಕು. ಇನ್ನು ಫ್ರಮ್ ಡೇಟ್ ಇದೆ.
ಇದನ್ನು ಒಂದು 15 ದಿವಸಕ್ಕೆ ನಾವು ಕೊಡಬೇಕಾಗಿದೆ. ಫ್ರಮ್ ಟು ಡೇಟ್ಗಳನ್ನ, ಈ ಡೇಟ್ನ ಕಚೇರಿಯಲ್ಲಿ ಯಾವ ಡೇಟ್ ಕೊಡಬೇಕು ಅಂತ ಒಂದ್ಸಲ ಕೇಳ್ಕೊಂಡು ಆ ಡೇಟ್ನ ಕೊಡಿ. ಒಟ್ಟು 15 ದಿವಸ ಇದರಲ್ಲಿ ಡ್ಯೂರೇಷನಲ್ಲಿ ಇರಬೇಕು. ನಾನು ಒಂದು 15 ದಿವಸ ಇಲ್ಲಿ ಕೊಟ್ಟರೆ ನಾವು ಕ್ಯಾಲೆಂಡ್ರಲ್ಲಿ ಡೇಟ್ ಸೆಲೆಕ್ಟ್ ಮಾಡಿರೋದೇ ಆಗಿ ನಂಬರ್ ಆಫ್ ಡೇಸ್ 15 ಅಂತ ಬರುತ್ತೆ. ಇನ್ನು ರೀಸನ್ ಅಂತ ಇದೆ, ಇಲ್ಲಿ ಇದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇದು ಮೇಯ್ನು ರೀಸನ್ ಆಪ್ಷನ್. ಇಲ್ಲಿ ಇಷ್ಟು ಕೊಟ್ಟಿದ್ದಾರೆ. ಇಲ್ಲಿ ಎನ್ಕ್ಯಾಶ್ಮೆಂಟ್ ಅಂತ ಇದೆ. ಈ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಎನ್ಕ್ಯಾಶ್ಮೆಂಟನ್ನು ಆಪ್ಷನ್ನ ಕೊಡಿ. ಇಲ್ಲಿ ಡಾಕ್ಯುಮೆಂಟ್ಸ್ ಏನಾದರೂ ಅಪ್ಲೋಡ್ ಮಾಡೋದ್ರೆ ಚೂಸ್ ಫೈಲ್ ಅಂತ ಇದೆ, ಇದ್ರ ಮೇಲೆ ಅಪ್ಲೋಡ್ ಮಾಡಿ. ಇನ್ ಕೇಸ್ ಮ್ಯಾಂಡೇಟರಿ ಏನು ಕಡ್ಡಾಯ ಏನಿಲ್ಲ, ಹಾಗೆ ಬೇಕಾದರೂ ಬಿಡ್ಬೋದು. ಇನ್ನು ರಿಮಾರ್ಕ್ಸ್ ಅಂತ ಇದೆ. ರಿಮಾರ್ಕ್ಸಲ್ಲಿ EL encashment ಅಂತ ಏನಾದರೂ ರಿಮಾರ್ಕ್ಸ್ ಇದ್ದರೆ ಟೈಪ್ ಮಾಡಿ ಕೊಡ್ಬೋದು, ಅಥವಾ ಇಲ್ಲಿ ಕೊಡಲೇಬೇಕಾಗತ್ತೆ, ಇದು ಮ್ಯಾಂಡೇಟರಿ ಇಟ್ಟಿರ್ತಕ್ಕಂಥದ್ದು. ಸೊ ಇದನ್ನೇ EL encashment ಅಥವಾ ಇನ್ನೇನಾದ್ರು ಡೀಟೇಲ್ ಇದ್ದರೆ ಕೊಡೋಣ. ನೆಕ್ಸ್ಟ್ ಬಂದು ಇಲ್ಲಿ ಅಡ್ರೆಸ್ ಲೈನ್ ಅಂತ ಇದೆ. ಅಡ್ರೆಸ್ ಲೈನ್ ಮ್ಯಾಂಡೇಟರಿ ಇದೆ, ಇಲ್ಲಿ ಕಂಪಲ್ಸರಿ ಅಡ್ರೆಸ್ಸನ್ನು ಟೈಪ್ ಮಾಡಬೇಕಂದ್ರೆ ರಜದ ಇದಕ್ಕೆ ಸಂಬಂಧಪಟ್ಟಂತೆ. ಇನ್ನು ಸಿಟಿನ ಟೈಪ್ ಮಾಡಬೇಕು, ಪಿನ್ ಕೋಡ್ನ ಟೈಪ್ ಮಾಡಬೇಕು, ಮೊಬೈಲ್ ನಂಬರು ಆಲ್ರೆಡಿ ಇಲ್ಲಿ ಬಂದಿರುತ್ತೆ. ಆನಂತರ ಇಲ್ಲಿ ಸಬ್ಮಿಟನ್ನು ಕೊಡಬೇಕು. ಇದಿಷ್ಟು ನೋಟ್ ನಾನು ಕೊಡ್ತೀನಿ. ಲೈನ್ ಟು ಅಡ್ರೆಸ್ ಏನು ಬೇಡ, ಓಕೆ, ಇಷ್ಟ ಆಯಿತು. ಆನಂತರ ನಾವು ಇಲ್ಲಿ ಸಬ್ಮಿಟ್ ಆಪ್ಷನ್ ಇದೆ, ಈ ಒಂದು ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟನ್ನು ಕೊಡಬೇಕು. ಏನು ತೊಂದರೆ ಇಲ್ಲ, ಕೊಡ್ಬೋದು. ಬೇಕಾದರೆ ಈ ಅಪ್ಲಿಕೇಶನ್ ಏನಾದರೂ ತಪ್ಪಾಗಿದೆ ಅಂತ ಅಂದರೆ ಡಿಲೀಟ್ ಮಾಡ್ಬೋದು. ಸೊ ಈಗ ಹೇಳ್ತೀನಿ ಮುಂದೆ. ಇಲ್ಲಿ ನಮಗೆ ಅಪ್ಲಿಕೇಶನ್ ಹಾಕಿದ ಮೇಲೆ ಇಲ್ಲಿ ಅಪ್ಲಿಕೇಶನ್ ನಂಬರ್ ಬಂದು ಹೋಗುತ್ತೆ. ಸ್ಕ್ರೀನ್ಶಾಟ್ ಆದರೂ ಮಾಡ್ಕೊಳ್ಳಿ, ಇಲ್ಲ ಅಂದರೆ ತೊಂದರೆ ಇಲ್ಲ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಇಲ್ಲಿ ಮೇಲೆ ಸ್ಕ್ರಾಲ್ ಮಾಡಿ ಕೆಳಗಡೆ ನಾವು ಹಾಕಿದಂಥ ಅಪ್ಲಿಕೇಶನ್ ಇಲ್ಲಿ ಲೀವ್ಡ್ ID ಅದೇ ಇಲ್ಲಿ ಬಂದಿದೆ. ಅನಂತರ ಲೀವ್ ಡೀಟೇಲ್ಸ್ ಎಲ್ಲ ಇಲ್ಲಿದೆ. ಇಲ್ಲಿ ಕೊನೆಯ ಆಪ್ಷನ್ ಇದೆ ನೋಡಿ, ಆಕ್ಷನ್ನಲ್ಲಿ, ಇದರಲ್ಲಿ ಆಕ್ಷನ್ ಕಾಲಮಲ್ಲಿ ಏನಿದೆ ಇಲ್ಲಿ ನಾವು ಈ ಅಪ್ಲಿಕೇಶನ್ನ ಎಡಿಟ್ ಮತ್ತೆ ಮಾಡ್ಬೋದು, ಡಿಲೀಟ್ ಮಾಡ್ಬೋದು, ವ್ಯೂ ಮಾಡ್ಬೋದು. ಬೇಡ ಅಂದರೆ ಡಿಲೀಟ್ ಮಾಡ್ಬೋದು, ನಮಗೆ ಎಡಿಟ್ ಆಪ್ಷನ್ ಮಾಡ್ಬೋದು. ಎಲ್ಲಿ ತನಕ ಅಂದರೆ BO ಆಫೀಸಲ್ಲಿ ಕಚೇರಿಲಿ ಕೇಸ್ ವರ್ಕರ್ ಅವರು ಇದನ್ನು ವ್ಯೂ ಮಾಡೋ ತನಕ ನಾವು ಈ ಆಪ್ಷನ್ ಇರ್ತವೆ. ಅನಂತರ ನಮಗೆ ಇದು ಆಪ್ಷನ್ ಇರೋಲ್ಲ, ಡಿಲೀಟ್ ಆಪ್ಷನ್ ಇವೆಲ್ಲ ಹೋಗ್ತವೆ. ವ್ಯೂ ಒಂದು ಆಪ್ಷನ್ ಮಾತ್ರ ಇರುತ್ತೆ. ಸೊ ವ್ಯೂ ಆಪ್ಷನ್ ಮೇಲೆ ಲಾಸ್ಟ್ ನಾವು ಇಲ್ಲಿ ಏನು ಮಾಡ್ಬೇಕಂದ್ರೆ ವ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಮ್ಮದು ಫುಲ್ ಡೀಟೈಲ್ ಇಲ್ಲಿ ನೋಡಬೇಕು ಒಂದ್ಸಲ. ಫೋಟೋ ಸಿಗ್ನೇಚರ್ ಎಲ್ಲ ಈ ಹಿಂದೆ ನಾವು FA ಅದು ಬೇರೆ ಇದಕ್ಕೆಲ್ಲ ಹಾಕಿದರೆ ಇರುತ್ತೆ, ಇಲ್ಲ ಅಂದರೆ ಫೋಟೋ ವಿಡಿಯೋ ಇದನ್ನು ಸೈನ್ನ ಅಪ್ಲೋಡ್ ಮಾಡಿ ಎಲ್ಲ ಓಕೆ ಅನಿಸಿದರೆ ಇಲ್ಲಿ ಪ್ರಿಂಟ್ ಆಪ್ಷನ್ ಇದೆ, ಪ್ರಿಂಟನ್ನು ಕೊಡಿ.
ಪ್ರಿಂಟ್ ಕೊಟ್ಟಾದ್ಮೇಲೆ ನಮಗೊಂದು PDF ಬರುತ್ತೆ. EL ನಾವೇನು ಫಾರ್ಮೇಟ್ ಇದೆ ಆ ಟೈಪಲ್ಲಿ ಇದು PDF ಬರುತ್ತೆ. ನಾವು ಈಗ ಫೀಡ್ ಮಾಡಿದಂಥ ಮಾಹಿತಿ ಇಲ್ಲಿರುತ್ತೆ. ಕೆಲವೊಂದು ಸಿಗ್ನೇಚರ್ ಎಲ್ಲ ನಾವು ಇಲ್ಲಿ ಹಾಕಬೇಕಾಗುತ್ತೆ. ಡಿಸಿಗ್ನೇಷನ್ ಸಿಗ್ನೇಚರ್ ಎಲ್ಲ ಹಾಕಿ ಇದನ್ನ ಕಚೇರಿಗೆ ನಾವು ಕೊಡಬೇಕು, ಡೇಟು ಇದೆಲ್ಲ ಹಾಕಿ. ಸೊ ಇದಿಷ್ಟು ಈ ರೀತಿಯಾಗಿ ಇದನ್ನು ನಾವು ಎಲ್ಲಾದರೂ ಇಲ್ಲಿ ಸೆಂಡ್ ಮಾಡ್ಬೋದು, ವಾಟ್ಸಪ್ ಗ್ರೂಪ್ಗಳಲ್ಲಿ ಇದನ್ನು ಹಾಕಬಹುದು, ಅಲ್ಲ ವಾಟ್ಸಪ್ ನಮ್ಮ ಪರ್ಸನಲ್ಗೆ ಹಾಕಬಹುದು. ಈ ಫಾರಮನ್ನು ಕಚೇರಿಗೆ ಸಹ ತಲುಪಿಸ್ತಕ್ಕಂಥದ್ದು. ಈಗ ನಾನು ಫೋಟೋ ಮತ್ತು ಸೈನ್ ಇಲ್ಲ ಅಂತಂದರೆ ಯಾವ ರೀತಿ ಅಪ್ಲೋಡ್ ಮಾಡೋದು ಅನ್ನೋದನ್ನ ತಮಗೆ ತಿಳಿಸ್ಕೊಡ್ತೀನಿ. ಈಗ ನಮ್ಮ ಮೊಬೈಲಲ್ಲಿ ಸಿಗ್ನೇಚರ್ ನಾವು ಅಪ್ಲೋಡ್ ಮಾಡಿಲ್ಲ ಅಂತ ಅಂದರೆ ಫೋಟೋನ ಅಲ್ಲಿ ಕಚೇರಿಯಿಂದಲೇ ಅಪ್ಲೋಡ್ ಮಾಡಿರ್ತಾರೆ, ಅದನ್ನು ನಾವು ಮಾಡೋಕ್ಕಾಗಲ್ಲ. ಸಿಗ್ನೇಚರ್ನ ನಾವು ಅಪ್ಲೋಡ್ ಮಾಡಬೇಕು ಅಂದರೆ ಇಲ್ಲಿ ಏನು ಮೂರು ಗೆರೆಗಳಿರ್ತಕ್ಕಂಥ ಒಂದು ಚೆಕ್ ಬಾಕ್ಸ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ವ್ಯೂ ಪ್ರೊಫೈಲ್ ಅಂತ ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಅಂದರೆ ನಮ್ಮ ಪ್ರೊಫೈಲು ಡೀಟೈಲ್ ಬರುತ್ತೆ. ಇಲ್ಲಿ ಎಲ್ಲ ಡೀಟೈಲು ಇದೆ, ಪರ್ಸನಲ್ ಡೀಟೇಲ್ ಇದೆ, ವರ್ಕಿಂಗ್ ಡೀಟೇಲ್ ಇದೆ, ಎಲ್ಲ ಟೈಮ್ ಬಾಂಡು, ಇಂಕ್ರಿಮೆಂಟು ಸಂಬಂಧಪಟ್ಟಂತೆ, ಎಲ್ಲ ಎಜುಕೇಷನ್ನು, ಕ್ವಾಲಿಫಿಕೇಷನ್ ಸಂಬಂಧಪಟ್ಟಂತೆ ಎಲ್ಲದೂ ಸಹ ಇಲ್ಲಿ ಇದಿಷ್ಟು ಡೀಟೇಲ್ಸು, ಟ್ರೈನಿಂಗು ಎಲ್ಲ ಡೀಟೇಲ್ಸು ಇದೆ. ಇಲ್ಲಿ ಲಾಸ್ಟಲ್ಲಿ ಕೊನೆಯದಾಗಿ ಇಲ್ಲಿ ಸೈನ್ ಸಿಗ್ನೇಚರ್ನ ಅಪ್ಲೋಡ್ ಮಾಡೋಕ್ಕೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿಗೆ ಸಂಬಂಧಪಟ್ಟಂತೆ ಚೂಸ್ ಫೈಲ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಮೊಬೈಲ್ ಇರ್ತಕ್ಕಂಥ ನೀವು ಮೊದಲೇ ಸಿಗ್ನೇಚರ್ನ ಒಂದು ಫೋಟೋ ತಕ್ಕೊಂಡು ಗ್ಯಾಲರಿಲಿ ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡ್ಕೊಂಡು ಈ ರೀತಿಯಾಗಿ ಬರುತ್ತೆ. ಅದನ್ನು ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಅದು ಅಲ್ಲಿ ಹೋಗಿ ಕೂರುತ್ತೆ, ಈ ರೀತಿಯಾಗಿ ಬರುತ್ತೆ. ಆನಂತರ ಬಂದ ನಂತರ ಇದನ್ನು ಅಪ್ಲೋಡ್ ಅಂತ ಇದೆ, ಅಪ್ಲೋಡ್ ಅಂತ ಕೊಡಿ. ಅಪ್ಲೋಡ್ ಅಂತ ಕೊಟ್ಟ ಮೇಲೆ ಇಲ್ಲಿಗೆ ಫಿಕ್ಸ್ ಆಗುತ್ತೆ ಇದು. ಆನಂತರ ಬೇಕಾದ್ರೆ ಇದರ ಕಾಪಿ ನಾವು ಫುಲ್ ಬೇಕಾದರೆ ಪ್ರಿಂಟ್ ಬೇಕಾದರೆ ಒಂದ್ಸಲ ತಕೊಂಡು ನೋಡ್ಬೋದು. ಸೊ ಓಕೆ, ಇದಿಷ್ಟು EEDSಗೆ EL ಎನ್ಕ್ಯಾಶ್ಮೆಂಟಲ್ಲಿ ಮೊಬೈಲ್ ಆಗ್ತಕ್ಕಂಥ ವಿಧಾನವನ್ನು ತಿಳಿಸ್ಕೊಟ್ಟೆ. ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. Thank.